ಈ ನವರಾತ್ರಿಗಳಲ್ಲಿ ಈ ಒಂದು ವಸ್ತುವನ್ನು ನಿಮ್ಮ ಮನೆಗೆ ತಂದುಕೊಂಡರೆ ವಿಪರೀತವಾದ ಧನಲಾಭ ಆಗುತ್ತದೆ. ಇಂದು ಪಂಚಾಂಗದ ಪ್ರಕಾರ ಈ ವರ್ಷ ಅಕ್ಟೋಬರ್ ಮೂರನೇ ತಾರೀಕಿನಿಂದ ನವರಾತ್ರಿ ಪ್ರಾರಂಭವಾಗಿ ಅಕ್ಟೋಬರ್ ಹನ್ನೆರಡನೇ ತಾರೀಕು ವಿಜಯದಶಮಿಯ ದಿನ ಮುಗಿಯುತ್ತದೆ. ಈ ಒಂಬತ್ತು ದಿನಗಳಲ್ಲಿ ದುರ್ಗಾಮಾತೆಯನ್ನು ಒಂಬತ್ತು ಪ್ರತ್ಯೇಕ ರೂಪಗಳಲ್ಲಿ ಅಲಂಕರಿಸಿ ಪೂಜೆಯನ್ನು ಮಾಡುತ್ತಾರೆ. ಈ ನವರಾತ್ರಿಯಲ್ಲಿ ಅಮ್ಮನವರನ್ನು ಪೂಜಿಸುವುದರಿಂದ ಅಮ್ಮನವರ ಕೃಪೆಯಿಂದ ಮನೆಯಲ್ಲಿ ಸುಖ, ಸಂತೋಷಗಳು, ಸೌಭಾಗ್ಯ ಪ್ರಾಪ್ತಿಯಾಗುತ್ತದೆ. ಹಾಗೇನೆ ನವರಾತ್ರಿ ದಿನಗಳಲ್ಲಿ ಕೆಲವು ಮುಖ್ಯವಾದ ವಸ್ತುಗಳನ್ನು ಮನೆಗೆ ತರುವುದರಿಂದ ದುರ್ಗಾ ಅಮ್ಮನವರ ಆಶೀರ್ವಾದದಿಂದ ವಿಪರೀತವಾದ ಧನಲಾಭ ಲಭಿಸುತ್ತದೆ. ನಿಮ್ಮ ಮನೆಗೆ ಹಣದ ಪರವಾಗಿ ಚೆನ್ನಾಗಿ ಆಗಿ ಬರುತ್ತದೆ. ಹಾಗಾಗಿ ನಿಮ್ಮ ಮನೆಗೆ ಇರುವಂತಹ ಕಷ್ಟಗಳೆಲ್ಲ ತೀರಿ ಹೋಗಿ ಸುಖ ಸಂತೋಷ ಬರಬೇಕು ಅಂದರೆ ಈ ದಸರಾ ಬರುವುದರ ಒಳಗೆ ನಿಮ್ಮ ಮನೆಗೆ ಎಂತಹ ವಸ್ತುಗಳನ್ನು ತಂದು ಇಟ್ಟುಕೊಳ್ಳಬೇಕು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೆಯದಾಗಿ ನಿಮ್ಮ ಮನೆಗೆ ಯಾವ ವಸ್ತು ತಂದು ಇಟ್ಟುಕೊಳ್ಳಬೇಕು ಅಂದರೆ ತುಳಸಿ ಗಿಡ. ತುಳಸಿ ಗಿಡದಲ್ಲಿ ಲಕ್ಷ್ಮೀದೇವಿ ನೆಲೆಸಿ ಇರುತ್ತಾಳೆ. ಹಾಗಾಗಿ ಈ ನವರಾತ್ರಿಗಳಲ್ಲಿ ಒಂದು ತುಳಸಿ ಗಿಡವನ್ನು ತಂದು ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಇಟ್ಟು ನವರಾತ್ರಿಯ ಒಂಬತ್ತು ದಿನಗಳು ತುಳಸಿ ಗಿಡದ ಸುತ್ತ ಪ್ರದಕ್ಷಿಣೆ ಹಾಕಿ ಪೂಜೆಯನ್ನು ಮಾಡಿಕೊಳ್ಳಬೇಕು. ಈ ರೀತಿ ಮಾಡುವುದರಿಂದ ತುಂಬ ಒಳ್ಳೆಯ ಫಲಿತಾಂಶ ಸಿಗುತ್ತದೆ. ನಿಮ್ಮ ಕುಟುಂಬವೆಲ್ಲ ಆಯುಷ್ಯ ಆರೋಗ್ಯದಿಂದ ಇರುತ್ತಾರೆ. ಹಾಗಾಗಿ ಪ್ರತಿಯೊಬ್ಬರೂ ಖಂಡಿತವಾಗಿ ನಿಮ್ಮ ಮನೆಗೆ ತುಳಸಿ ಗಿಡವನ್ನು ತಂದು ಈ ನವರಾತ್ರಿಯಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ದುರ್ಗಾದೇವಿ ಫೋಟೋವನ್ನು ತಂದುಕೊಂಡು ನಿಮ್ಮ ಪೂಜೆ ಕೋಣೆಯಲ್ಲಿ ಇಟ್ಟುಕೊಳ್ಳಿ. ಏಕೆಂದರೆ ಈ ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿ ಭೂಮಿಯ ಮೇಲೆ ತಿರುಗುತ್ತಾ ಇರುತ್ತಾರೆ. ಹಾಗಾಗಿ ಈ ಸಮಯದಲ್ಲಿ ದುರ್ಗಾದೇವಿಯ ಫೋಟೋವನ್ನು ತಂದುಕೊಂಡು ಪೂಜೆ ಕೋಣೆಯಲ್ಲಿ ಇಟ್ಟರೆ ಅಮ್ಮನವರು ಮನೆಯಲ್ಲಿ ಖಂಡಿತವಾಗಿ ಇರುತ್ತಾರೆ. ಹಾಗೇನೆ ಸ್ತ್ರೀಯರು ಈ ನವರಾತ್ರಿಯಲ್ಲಿ ತಮ್ಮ ತವರು ಮನೆಯಿಂದ ಒಂದು ಸೀರೆಯ ಜಾಕೆಟ್ ಪೀಸನ್ನು ತಂದು ಇಟ್ಟುಕೊಳ್ಳಿ. ಈ ರೀತಿ ಮಾಡುವುದರಿಂದ ಸ್ತ್ರೀಯರಿಗೆ ದೀರ್ಘಕಾಲಿಕ ಸೌಭಾಗ್ಯ ಸಿಗುತ್ತದೆ. ನಿಮ್ಮ ಪತಿಯ ಸಂಪತ್ತು ವಿಪರೀತವಾಗಿ ಹೆಚ್ಚಾಗುತ್ತದೆ. ನಿಮ್ಮ ಮನೆಯಲ್ಲಿ ಆದಾಯ ಕೂಡ ಚೆನ್ನಾಗಿ ಹೆಚ್ಚಾಗುತ್ತದೆ. ಹಾಗೇನೆ ಈ ನವರಾತ್ರಿಗಳಲ್ಲಿ ಸ್ತ್ರೀಯರು ತಮ್ಮ ತವರು ಮನೆಯಿಂದ ಬೆಲ್ಲವನ್ನು ತಂದುಕೊಳ್ಳಿ. ತವರು ಮನೆಯಿಂದ ಬೆಲ್ಲವನ್ನು ತಂದರೆ ನಿಮ್ಮ ಆಸ್ತಿ ಅಂತಸ್ತು ಹೆಚ್ಚಾಗುತ್ತದೆ. ಯಾರಾದರೂ ವಿಪರೀತವಾದ ಹಣದ ಕಷ್ಟಗಳಿಂದ ಬಾಧೆ ಪಡುತ್ತಿದ್ದರೆ ಅಂಥವರು ಈ ನವರಾತ್ರಿಗಳಲ್ಲಿ ಒಂದು ತಾವರೆ ಹೂವನ್ನು ತಂದು ನಿಮ್ಮ ಪೂಜೆ ಮನೆಯಲ್ಲಿ ಇರುವಂತಹ ಲಕ್ಷ್ಮೀದೇವಿಯ ಫೋಟೋಗೆ ತಾವರೆ ಹೂವನ್ನು ಇಟ್ಟು ಪೂಜಿಸಿದರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸುತ್ತಾಳೆ. ನಿಮ್ಮ ಮನೆಗೆ ಆಕಸ್ಮಿಕ ಧನಲಾಭ ಬರುತ್ತದೆ. ಅಷ್ಟು ಶಕ್ತಿ ತಾವರೆ ಹೂವಿಗೆ ಇದೆ. ಏಕೆಂದರೆ ತಾವರೆ ಹೂವು ಅಂದರೆ ಲಕ್ಷ್ಮೀದೇವಿಗೆ ಬಹಳ ಪ್ರೀತಿ. ಹಾಗೇನೆ ಸ್ವಸ್ತಿಕ್ ಚಿಹ್ನೆ ತುಂಬ ಶಕ್ತಿಯುತವಾದದ್ದು. ಹಾಗಾಗಿ ಈ ನವರಾತ್ರಿ ಬರುವುದರ ಒಳಗೆ ನಿಮ್ಮ ಮನೆಯ ಬಾಗಿಲಿನ ಮೇಲೆ ಅರಿಶಿಣದಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಹಾಕಿ.
ನಿಮ್ಮ ಮನೆಯ ಮುಂದೆ ಸ್ವಸ್ತಿಕ್ ಚಿಹ್ನೆ ಇದ್ದರೆ ಮುಕ್ಕೋಟಿ ದೇವತೆಗಳೆಲ್ಲ ಸಂತೋಷಿಸಿ ನಿಮ್ಮ ಮನೆಯಲ್ಲಿ ಯಾವುದೇ ಕಷ್ಟಗಳು ಇಲ್ಲದೆ ನಿಮ್ಮ ಮನೆಯನ್ನು ರಕ್ಷಿಸುತ್ತಾರೆ. ಹಾಗೇನೆ ಈ ನವರಾತ್ರಿಯಲ್ಲಿ ಖಂಡಿತವಾಗಿ ಅರಿಶಿಣ ಮತ್ತು ಕಲ್ಲು ಉಪ್ಪನ್ನು ಖರೀದಿಸಿ. ಅರಿಶಿಣವನ್ನು ಪೂಜೆಯಲ್ಲಿ ಉಪಯೋಗಿಸಬಹುದು. ಇನ್ನು ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಸ್ವಲ್ಪ ಕಲ್ಲು ಉಪ್ಪನ್ನು ಹಾಕಿ. ಈಶಾನ್ಯದಲ್ಲಿ ಕಲ್ಲು ಉಪ್ಪನ್ನು ಹಾಕುವುದರಿಂದ ನಿಮ್ಮ ಮನೆಯಲ್ಲಿರುವಂತಹ ದರಿದ್ರ ದೇವತೆ ಹೊರಟು ಹೋಗಿ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ಹೆಜ್ಜೆ ಇಡುತ್ತಾಳೆ. ಇನ್ನು ಈ ನವರಾತ್ರಿಗಳಲ್ಲಿ ಇನ್ನು ದುರ್ಗಾಮಾತೆಗೆ ಮುಖ್ಯವಾಗಿ ಅಲಂಕಾರಿಕ ವಸ್ತುಗಳು ಅಂದರೆ ಬಹಳ ಇಷ್ಟ. ನವರಾತ್ರಿಗಳಲ್ಲಿ ನೀವು ಮನೆಯಲ್ಲಿ ಪೂಜೆ ಮಾಡುವಾಗ ದುರ್ಗಾದೇವಿಯ ಫೋಟೋದ ಮುಂದೆ ಅಲಂಕಾರಿಕ ವಸ್ತುಗಳನ್ನು ಇಟ್ಟು ಪೂಜಿಸಿದರೆ ಇದರಿಂದ ದುರ್ಗಾದೇವಿ ಸಂತೋಷಿಸಿ ನಿಮ್ಮ ಮನೆಗೆ ಸಂತೋಷವನ್ನು ನೀಡುತ್ತಾಳೆ. ಅಲಂಕಾರಿಕ ವಸ್ತುಗಳಲ್ಲಿ ಭಾಗವಾಗಿ ಬಳೆ, ಅರಿಶಿಣ, ಕುಂಕುಮ, ಕಾಡಿಗೆ, ಮೂಗುಬೊಟ್ಟು ಇಂತಹ ಅಲಂಕಾರಿಕ ವಸ್ತುಗಳನ್ನು ತಂದು ನಿಮ್ಮ ಮನೆಯ ಪೂಜೆ ಕೋಣೆಯಲ್ಲಿ ಇರುವಂತಹ ಅಮ್ಮನವರ ಫೋಟೋದ ಮುಂದೆ ಇಟ್ಟರೆ ದುರ್ಗಾದೇವಿ ಪ್ರಸನ್ನವಾಗುತ್ತಾಳೆ. ಮನೆಯಲ್ಲಿ ಸುಖ ಸಂತೋಷ ಇರುತ್ತದೆ. ಇನ್ನು ಈ ನವರಾತ್ರಿಗಳಲ್ಲಿ ಒಂಬತ್ತು ದಿನ ನೀವು ಸ್ನಾನ ಮಾಡುವಾಗ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕಿ ಸ್ನಾನ ಮಾಡಿಕೊಂಡರೆ ನಿಮ್ಮ ಜಾತಕದಲ್ಲಿ ಧನರೇಖೆ, ಭವಿಷ್ಯದಲ್ಲಿ ನೀವು ಧನವಂತರಾಗುವಂತಹ ಅವಕಾಶ ಇರುತ್ತದೆ. ನಮ್ಮ ಹಿಂದೂ ಧರ್ಮದಲ್ಲಿ ನವಿಲುಗರಿ ಅಂದರೆ ತುಂಬ ಪವಿತ್ರವಾದದ್ದು. ಹಾಗಾಗಿ ನಿಮ್ಮ ಮನೆಗೆ ಒಂದು ನವಿಲುಗರಿಯನ್ನು ತಂದುಕೊಂಡು ನಿಮ್ಮ ಮನೆಯ ಪೂಜೆ ಕೋಣೆಯಲ್ಲಿ ಇಟ್ಟುಕೊಳ್ಳಿ. ಈ ನವರಾತ್ರಿಗಳಲ್ಲಿ ಮನೆಯಲ್ಲಿ ಪೂಜೆ ಮಾಡುವಾಗ ನವಿಲುಗರಿಯಿಂದ ಅಮ್ಮನವರ ಫೋಟೋದ ಮುಂದೆ ಗಾಳಿ ಬೀಸಿ, ಅಂದರೆ ತಾಯಿಗೆ ಸೇವೆ ಮಾಡಿ. ಈ ನವರಾತ್ರಿಗಳಲ್ಲಿ ಯಾರು ಈ ರೀತಿ ಮಾಡುತ್ತಾರೋ, ನವಿಲುಗರಿಯಿಂದ ಈ ರೀತಿ ಮಾಡುವವರು ಅಂಥವರ ಮನೆಯಲ್ಲಿ ತಾಯಿ ದುರ್ಗಾದೇವಿ ಖಂಡಿತವಾಗಿ ನೆಲೆಸುತ್ತಾಳೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.